ಇವತ್ತು ಬೆಳಗಾವಿಯ ಸೌಧದಲ್ಲಿ ಇವತ್ತು ಅದನ್ನು ಹಾಕೋದು ಭವ್ಯವಾದ ಸಂದೇಶವನ್ನು ಇವತ್ತು ತಮ್ಮ ಮುಖಾಂತರ ತಮಗೆ ಮತ್ತು ಸರ್ಕಾರಕ್ಕೆ ನಾನು ಮಟ್ಟ ಮೊದಲಿದ್ದಾಗಿ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಮಾನ್ಯ ಅಧ್ಯಕ್ಷರೇ ಅನುಭವ ಮಂಟಪ ಅನ್ನೋದು ಒಂದು ಈ ದೇಶಕ್ಕೆ ಒಂದು ಮಾದರಿಯಾದ ದ ಫಸ್ಟ್ ಪಾರ್ಲಿಮೆಂಟ್ ಅಂತ ಏನು ನಾವು ಒಪ್ಕೊಳ್ತಿದ್ದೀವಿ ಇವತ್ತು ಅಣ್ಣ ಬಸವಣ್ಣನವರ ಏನು ಜಗಜ್ಜ್ಯೋತಿ ಅನ್ನ ಬಸವಣ್ಣನವರು ಇವತ್ತು ಅದನ್ನು ರಚನೆ ಮಾಡೋದ್ರ ಮುಖಾಂತರ ಈ ನಾಡಿಗೆ ಈ ದೇಶಕ್ಕೆ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಸಾಮಾಜಿಕ ನ್ಯಾಯದಿಂದ ಈ ದೇಶವನ್ನು ದೇಶದಲ್ಲಿರುವಂಥ ಅನೇಕ ತೊಂದರೆಗಳನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ಈ ಒಂದು ಅನುಭವ ಮಂಟಪವನ್ನ ಅದರ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಪ್ರಭುಗಳನ್ನ ಇವತ್ತು ಅಲ್ಲಿ ಅಧ್ಯಕ್ಷರಾಗಿ ನೇಮಿಸಿದ್ರು ಮಾನ್ಯ ಅಧ್ಯಕ್ಷರು ಈಗಾಗಲೇ ಅನೇಕ ಹಿರಿಯರು ಹಿರಿಯ ನಾಯಕರು ಮಾತಾಡಿದ್ದಾರೆ ಇವತ್ತು ನನ್ನ ವಿಚಾರವಾಗಿ ಇವತ್ತು ಹನ್ನ ಜನಿಸಿದ್ದು ಬಿಜಾಪುರ ಜಿಲ್ಲೆ ಇಂಗ್ಲೇಶ್ವರ ಗ್ರಾಮದಲ್ಲಿ ಅವರ ವಿದ್ಯಾಭೂಮಿ ಬಸವ ಕಲ್ಯಾಣ ಅವರ ವಿದ್ಯಾಭೂಮಿ ಮತ್ತು ತಪೋಭೂಮಿ ಅಂತ ಹೇಳ್ತೀವಿ ನಾವು ಐಕ್ಯ ಭೂಮಿ ಕೂಡಲ ಸಂಗಮ ನಾನು ಕೂಡಲ ಸಂಗಮ ಒಂದು ಮತ ಕ್ಷೇತ್ರದಿಂದ ನಾನು ಶಾಸಕರಾಗಿದ್ರ ಇವತ್ತು ನನ್ನ ಕ್ಷೇತ್ರದಲ್ಲಿ ಕೂಡ ಅನೇಕ ಅಭಿವೃದ್ಧಿ ಕೆಲಸಗಳು ಏನು ಹಣ ಒಂದು ವಿದ್ಯಾಭೂಮಿ ಭೂಮಿ ಹಾಗೂ ಐಕ್ಯ ಭೂಮಿಯಲ್ಲಿ ಕೂಡ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ನಮ್ಮ ಹಿಂದಿನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯವರು ಇವತ್ತು ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಇವತ್ತು ಅಕ್ಷರಧಾಮದ ಮಾದರಿಯಾಗಿ ಇವತ್ತು ಗ್ರಾಮ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು ಆ ಯೋಜನೆಯನ್ನ ಪ್ರಾರಂಭ ಮಾಡಿದ್ವಿ ಮಾನ್ಯ ಅಧ್ಯಕ್ಷ ಇವತ್ತು ಈ ಸರ್ಕಾರದಲ್ಲಿ ಕೂಡ ಇವತ್ತು ಏನು ಒಟ್ಟಾರೆ ಅದು ಸುಮಾರು ನಾನೂರ ಐವತ್ತು ಕೋಟಿ ಯೋಜನೆ ಈಗಾಗಲೇ ಅದು ಸಿದ್ಧ ಆಗಿದೆ ಈಗಾಗಲೇ ಸರ್ಕಾರ ಪ್ರಾಯೋಜಿಕವಾಗಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನೂರ ನಾಲ್ಕು ಕೋಟಿ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿದೆ ಇವತ್ತು ಆ ಯೋಜನೆ ಇವತ್ತು ನಡೀತಾ ಇದೆ ಬಹುತೇಕ ಇಲ್ಲಿ ಒಂದು ಮಾತನ್ನ ನಾನು ಹೇಳಿದೆ ತಪ್ಪ ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಅನೇಕ ಲಿಂಗಾಯತ ಏನು ನಾಯಕರು ಎನಿಸಿಕೊಂಡವ್ರು ಮುಖ್ಯಮಂತ್ರಿಗಳಾದಂಥವ್ರು ಇವತ್ತು ಅಣ್ಣ ಭಾವಚಿತ್ರವನ್ನ ಯಾವ ಸರ್ಕಾರಿ ಕಚೇರಿಯಲ್ಲಿ ಕೂಡ ಹಾಕುವಂತ ಕೆಲಸ ಮಾಡಲಿಲ್ಲ ಆದ್ರೆ ಆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಅಣ್ಣ ಬಸವಣ್ಣನವರ ಭಾವಚಿತ್ರವನ್ನ ಹಾಕುವಂತ ಕೆಲಸ ಮಾಡಿದರೆ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಅನ್ನೋ ಮಾತನ್ನ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಅದು ಅಷ್ಟೇ ಅಲ್ಲದೆ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕೂಡ ಇವತ್ತು ಕರ್ನಾಟಕ ಸರ್ಕಾರ ಅಣ್ಣ ಬಸವಣ್ಣನವರ ಒಪ್ಪಿಕೊಳ್ಳುವಂತ ಕೆಲಸ ಮಾಡ್ತೀವಿ ಇವತ್ತು ಅದರ ಜೊತೆಗೆ ಇವತ್ತು ಕೂಡಲ ಸಂಘ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ನಾನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶರಣರ ಗ್ರಾಮ ಶರಣರ ನಾಡು ಶರಣರ ಹಳ್ಳಿ ಎನ್ನುವ ರೀತಿಯಲ್ಲಿ ಅಕ್ಷರಧಾಮದ ಮಾದರಿಯಾಗಿ ಆ ಯೋಜನೆ ಇವತ್ತು ಪ್ರಾರಂಭ ಆಗಿದೆ ಅದು ಹಿಂದಿನ ನಮ್ಮ ಸರ್ಕಾರದಲ್ಲಿ ಇವತ್ತು ಕೂಡ ಆ ಕೆಲಸ ಕಾರ್ಯ ಮುಂದುವರೆದಿದೆ ಯಾಕಂದ್ರೆ ಅಣ್ಣಬಸವಣ್ಣನವರ ಒಂದೇ ಉದ್ದೇಶ ಸಕಲ ಜೀವಾತ್ಮಗಳಿಗೆ ದೇಶನ ಬಯಸಿದಂತವ್ರು ಇವತ್ತು ಗುರುಲಿಂಗ ಜಂಗಮವನ್ನು ಮೆಚ್ಚಿ ನಡೆದಂತ ನಮ್ಮ ಏನು ವೀರಸ ಇವ್ ಲಿಂಗಾಯತ ಧರ್ಮದಲ್ಲಿ ಇವತ್ತು ಅನ್ನ ಬಸ್ವಣ್ಣವ್ರು ಒಂದ್ ಕಡೆ ಒಂದು ಮಾತನ್ನು ಹೇಳ್ತಾರೆ ದೈವೇ ಧರ್ಮದ ಮೂಲವಯ್ಯ ದೈವೇ ಧರ್ಮದ ಮೂಲವಯ್ಯ ಇಲ್ಲದ ಧರ್ಮ ಅದ್ ಯಾವ್ದಯ್ಯ ಅಂತ ಹೇಳಿ ದಯ ಇಲ್ಲದ ಧರ್ಮ ಅದ್ ಯಾವುದೂ ಇಲ್ಲ ಅಂತ ಎಲ್ಲ ಧರ್ಮಗಳಲ್ಲಿ ಕೂಡ ದಯ ಇದೆ ಆ ದಯೆಯಿಂದ ಕಾಣುವಂತಹ ಕಣ್ಣುಗಳು ಬೇಕು ಮನಸ್ಸುಗಳು ಬೇಕಾಗಿದೆ ಇವತ್ತಿನ ನಾಡಿಗೆ ಇವತ್ತಿನ ಪ್ರಪಂಚಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಇವತ್ತು ಭಾವಚಿತ್ರವನ್ನು ಹಾಕುವಂತದ್ದು ಮಾಡಲಿಲ್ಲ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಪ್ರಥಮ ಬಾರಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಕೂಡ ಇವತ್ತು ಎರಡ್ ಸಾವಿರದ ಹದಿಮೂರು ಮೇ ಹದಿನಾಲ್ಕನೇ ತಾರೀಕು ಬಸವ ಜಯಂತಿ ದಿವಸನೇ ಅವರು ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿದ್ರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಈ ಸಂದರ್ಭ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಆದ ಕಾರಣ ಇವತ್ತು ತಾವು ಏನು ಅನುಭವ ಮಂಟಪದ ಒಂದು ಇವತ್ತು ಏನು ನಮ್ಮ ಸುವರ್ಣ ಸೌಧದಲ್ಲಿ ತಾವು ಬಿಡುಗಡೆ ಮಾಡಿದ್ರಿ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ ಇದೇ ರೀತಿ ವಿಧಾನಸೌಧದಲ್ಲಿ ಆಗ್ಬೇಕು ಇದನ್ನೇ ಇದೇ ರೀತಿ ಪಾರ್ಲಿಮೆಂಟ್ ಅಲ್ಲಿ ಕೂಡ ಅನುಭವ ಮಂಟಪವನ್ನ ಇವತ್ತು ಒಂದು ತೇಲ ಚಿತ್ರವನ್ನ ಅಲ್ಲಿ ಕೂಡ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಸಹ ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಯಾರು ಮಾತ್ರ